ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.
ಸೊ ಗ್ಯಾರೇಜ್ ಹುಡುಗನ್ ಕ್ಯಾರೆಕ್ಟರ್ ಮಾಡಿರೋ ಈ ಹಿಂದೆ ಬಂದಂಥ ಸಿನಿಮಾಗಳು, ಆ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದಾವೆ.
ಯಾರು ಹೇಳಿದ್ದು ಗ್ಯಾರೇಜ್ ಕ್ಯಾರೆಕ್ಟರ್ ಮಾಡೋಣ ಅಂದರೆ?
ಈಗ ಹೇಳಿದ್ರಲ್ಲ ಅವರು.
ಅವ್ರು ಆ ಥರ ಹೇಳಿಲ್ಲ, ಗ್ಯಾರೇಜ್ ಕ್ಯಾರೆಕ್ಟರ್ ಬರುತ್ತೆ ಅಂತ ಹೇಳಿದ್ರು.
ಬರುತ್ತೆ ಅಂತ.
ಹಾಂ, ನಿಮ್ಗೆ ಅದಕ್ಕೆ ಹೇಳ್ತಾ ಇರೋದು, ಭಾರಿ ಹುಷಾರಾಗಿ ಮಾತಾಡ್ಬೇಕು ಇಲ್ಲಿ ಅಂತ.
ಅಲ್ಲ ಸರ್, ಹಂಗೇನಾದ್ರೂ ಒಂದ್ ಬಿಟ್ಕೊಡ್ತೀವಿ, ಎಲ್ಲಾದ್ರೂ ಒಂದ್ ಕಡೆ ಕ್ಲೂ ಸಿಗುತ್ತೆ ಅಂತ ಕ್ಯಾಚ್ ಹಾಕೊಂಡೆ. Dhanveer sir very brilliant sir. ಯಾವ
ಅಲ್ಲೇ ಹೇಳಿದ್ರು ನಮ್ಮ ಸುದೀಪ್ರು, ಕಲರ್ ಡ್ರೆಸ್ಸಲ್ಲಿ ಬಂದರೆ ಕಿರಣ್ ಬಿಡಿ ನೀವು ಅಂತ.
ಹಂಗೆ ಇಲ್ಲ ಸರ್, ನಾನು ಇದು ನಿಮಗೆ ಕೊಡ್ತೇನೆ. ಆ್ಯಕ್ಚುಲಿ ನೀವು ತುಂಬ ಬ್ರಿಲಿಯಂಟ್ ಇದ್ರ ಸರ್. ಅಪಾರ್ಟ್ ಫ್ರಮ್ ಆ್ಯಕ್ಟಿಂಗ್ ಬೇರೆ ಏನಾದರೂ ಅಂದರೆ ಡೈರೆಕ್ಷನ್ಗೆ ಕಾಲಿಡಬೇಕು, ನಿರ್ಮಾಣಕ್ಕೆ ಕಾಲಿಡಬೇಕು ಅನ್ನೋ ಆಸೆ ಇದೆಯಾ?
ಖಂಡಿತ ಯಾವುದಿಲ್ಲ ಮೇಡಮ್, ನಮ್ದು ಇದೊಂದೇ ಬಣ್ಣ ಹಚ್ಚೋದೊಂದೇ ನಮ್ಗೆ ಆಸೆ, ಬಣ್ಣ ಹಚ್ಕೊಂಡು ಆ್ಯಕ್ಟಿಂಗ್ ಮಾಡೋಕ್ಕೆ ಆಸೆ.
ಆ್ಯಕ್ಟಿಂಗ್ ಮಾಡಬೇಕು ಅಂತ. ಸೊ ಕ್ಯಾರೆಕ್ಟರೈ ಸರ್ ಕ್ಯಾರೆಕ್ಟರೈಸೇಷನ್ ಬಗ್ಗೆ ಮಾತಾಡೋದಾದ್ರೆ ಗುಣ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ವಿ. ಗುಣದ ಜೊತೆ ತುಂಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮೇಜರ್ ರೋಲ್ನ ವಹಿಸುತ್ತೆ ಚಿತ್ರದಲ್ಲಿ, ಟ್ರೇಲರ್ ನೋಡಿದಾಗೆ ಗೊತ್ತಾಗುತ್ತೆ. ಸೊ ಆ ಕ್ಯಾರೆಕ್ಟರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಹೇಗೆ?
ಅಂದರೆ ನೀವು ನೀವು ಟ್ರೈಲರಲ್ಲಿ ಏನು ನೋಡಿದ್ದೀರೋ ಆ ಕ್ಯಾರೆಕ್ಟರ್ಗಳ ವಿಭಿನ್ನತೆ ಇದೆ. ಇವಾಗ ಆ ಕ್ಯಾರೆಕ್ಟರ್ಸ್ಗಳು ಕತೆ ಅಂದರೆ ಸ್ಕ್ರೀನ್ ರೈಟಿಂಗ್ ಮೇಲೆ ಇರೋದ್ರಿಂದ ಆ ಪಾತ್ರಗಳು ಒಂದು ಸರ್ಪ್ರೈಸಿಂಗ್ ರಿವೀಲ್ ಆಗ್ತಾ ಹೋಗುತ್ತಲ್ಲ, ಅದು ಗೊತ್ತಾಗುತ್ತೆ. ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಏಪ್ರಿಲ್ ಟೆಂತು ನೀವು ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ ಇಷ್ಟು ದೊಡ್ಡ ತಾರಾ ಬಳಗ ಇದರಲ್ಲಿದೆ ಅಂತ ಹೇಳಿ.
ಓಕೆ, ಸೊ ತಾಯಿ ಮಗನ ಸೆಂಟಿಮೆಂಟ್ ಚಿತ್ರದಲ್ಲಿ ಇರುತ್ತೆ, ಇದೆ.
ಯೂಶ್ವಲ್ ಆಗಂತೂ ಇರಲ್ಲ.
ಸೊ ತಾರಮ್ಮ ಇದ್ದಾರೆ ಅಂದ ತಕ್ಷಣ ಒಂದು ಎಮೋಷನ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಳಿಸ್ತಾರೆ, ಪ್ಲಸ್ ನಗ್ಸೋದ್ರಲ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ನಗಿಸ್ತಾರೆ ಮ್ಯಾಮು. ಸೊ ಈ ಒಂದು ತನ್ನ ಮಗ ಮತ್ತೆ ಅಮ್ಮನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಹೇಗೆ ನೀವು ತೆರೆ ಮೇಲೆ ತೋರಿಸಿದ್ದೀರಾ?
ಇಲ್ಲ, ನಾನು ಮೊದಲೇ ಹೇಳ್ದಂಗೆ ತಾಯಿಯ ವ್ಯಥೆ ವಾಮನನ ಕತೆ. ಸೊ ತಾರಮ್ಮ ಅಂತ ಹೇಳಿದ್ರೆ ಎಲ್ರಿಗೂ ಫೀಲ್ ಆಗೋದು ತಾಯಿ ಫೀಲ್. ಇಡೀ ಕರ್ನಾಟಕದ ಜನತೆಗೇನೆ ಅದೊಂದು ಫೀಲ್ ಬರುತ್ತೆ. ಬರೆಯುವಾಗ ಅಮ್ಮನೇ ಇದ್ದರು. ಈ ಕತೆ ತಾಯಿ ಬೇಸಲ್ಲಿ ಒಂದು ಇರೋದು, ಮಗನ ಬೇಸಲ್ಲಿ ಇರೋದು ಅಂತ ಬಂದಾಗ ತಾರಮ್ಮನೇ ಬೇಕಾಗಿತ್ತು ಅಂತ ಹೇಳಿದೆ ಹೀರೋ ಸರ್ಗೆ. ನಮ್ಮ ಪ್ರೊಡ್ಯೂಸರ್ ಸರ್ಗೂ ಹೇಳಿದಾಗ ಪರ್ಫೆಕ್ಟ್ ಅಂತ ಹೇಳಿದ್ರು. ಸೊ ನಿಮಗೆ ಅಮ್ಮ ಯಾವ ರೀತಿ ವಿಭಿನ್ನವಾದಂಥ ಅಮ್ಮ ಅನ್ನೋದು ಗೊತ್ತಾಗುತ್ತೆ.
ಓಕೆ, ವಿಭಿನ್ನ ರೀತಿಯಲ್ಲಿ ಅಮ್ಮ ಕಾಣಿಸ್ತಾರೆ ಅಂತ ಹೇಳ್ಬೋದು ಹಾಗೆ. Okay, nice. ತಮ್ಮ ತಾಯಿ ಬಗ್ಗೆ ಹೇಳೋದಾದ್ರೆ ಸೊ how ಎಷ್ಟು ಬಾಂಡಿಂಗ್ ಇದೆ ತಮಗೂ ಮತ್ತೆ ತಮ್ಮ ತಾಯಿಗೂ?
ಖಂಡಿತ ಮೇಡಮ್, ಅದರಲ್ಲಂತೂ ಜಾಸ್ತಿ ಗಂಡು ಮಕ್ಳಿಗೆ ತಾಯಿಗಳು ಜಾಸ್ತಿ ಪ್ರೀತಿ. ಆ್ಯಸ್ ಯೂಶುವಲ್ ನಾನು ಬೆಳಗ್ಗೆಯಿಂದ ಇದ್ದು ರಾತ್ರಿ ಹೋಗಂಡನು.
ಸರ್, ಅಮ್ಮಗೆ ಚಿತ್ರ ತೋರಿಸಿದ್ರ ಅಲ್ಲ?
ಇನ್ನೂ ಇಲ್ಲ, ಇನ್ನೂ ಇಲ್ಲ ಮೇಡಮ್, ತೋ ಏಪ್ರಿಲ್ ಟೆಂತೇ ನೋಡೋದು ಅವ್ರು ಖಂಡಿತ.
ಏಪ್ರಿಲ್ ಟೆಂತ್ ಏಪ್ರಿಲ್ ಟೆಂತ್ ತೋರಿಸ್ಬೇಕು. ತಾವು ಹಿಂದೆ ಮಾಡಿದಂಥ ಚಿತ್ರ ತೋರಿಸಿದಾಗ
ಎಲ್ಲ ಎಲ್ಲ ಪ್ರತಿಯೊಂದು ನೋಡ್ತಾರೆ, ಪ್ರತಿಯೊಂದು ಖುಷಿ ಪಡ್ತಾರೆ ಅವರು.
ಸೊ ಯಾವುದಕ್ಕೆ ಬೇಷ್ ಅಂದಿದ್ದಾರೆ, ಯಾವ್ದು ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ?
ಅವರು ಜಾಸ್ತಿ ಕೈ ಕೈವಾ ಇಷ್ಟ ಆಗಿತ್ತು ಅವ್ರಿಗೆ, ಕೈವಾ ಸಿನಿಮಾ ಇಷ್ಟ ಆಗಿತ್ತು.
ಕೈ
ಈಗ ಇದನ್ನು ನೋಡಿದ್ಮೇಲೆ ನನ್ನ ಪ್ರಕಾರ ಅವ್ರಿಗೆ ಇದು ಇಷ್ಟ ಆಗುತ್ತೆ ಅಂತ ಇದೆ. ಹೌದು, ಯಾ
ಇದಿಷ್ಟ ಆಗುತ್ತೆ ಅಂತ ಹೇಳ್ತೀರಾ.
ಹಾಗೆ ಸರ್, ಸಿನಿಮಾದಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ಸ್ ಬಗ್ಗೆ ಹೇಳಬೇಕು. ಆಗಲೇ ಹೇಳ್ತಾ ಇದ್ದೆ, ಸೊ ಎಲ್ಲ ಹೀರೋ ಅಂದ ತಕ್ಷಣ ಫುಲ್ ರಗಡ ಕಾಣಿಸ್ತಾರೆ. ಸೊ ಇಷ್ಟಿಷ್ಟು ಉದ್ದ ಗಡ್ಡ ಸರ್, ಎಲ್ಲಿಂದ ಹಿಡ್ಕೊಬಂದ್ರಿ, ಏನು ಕತೆ? ಕಟ್ ಕಟ್ ಮಾಡಿದ್ರೆ ಅಷ್ಟೇ ಯಪ್ಪ ನೋಡೋದಕ್ಕೇನೆ ಭಯ ಆಗುತ್ತೆ, ಇನ್ನು ಅವ್ರು ಆ್ಯಕ್ಟಿಂಗ್ ಮಾಡಿದ್ರೆ ಇನ್ನೇನಾಗ್ಬೋದು ಅನ್ನೋದೊಂದು ಭಯ ಇದೆ.
ನಿಮಗೆ ನೀವು ಹೇಳ್ದಂಗೆ ವಿಲನ್ಸ್ ಇರುವಂಥದ್ದು, ಇವಾಗ ನಮ್ಮ ಹೀರೋ ಸರ್ ಹೇಳಿದ್ರು ದುಷ್ಟ ಸಂಹಾರ ಇದೆ ಅಂತ ಹೇಳಿ. ಸೊ ದುಷ್ಟ ಸಂಹಾರ ಇರಬೇಕು ಅಂದರೆ ಆ ಒಂದು ಖಳನಾಯಕರು ಬೇಕೇ ಬೇಕು. ಸೊ ಖಳನಾಯಕರ ಲಿಸ್ಟೇ ಇರುತ್ತೆ, ಅದು ಯಾವ ರೀತಿ ಓಪನ್ ಆಗುತ್ತೆ, ಆ ಪಾತ್ರಗಳನ್ನ ಹೆಂಗೆ ಹೆಂಗೆ ನಾವು ರಿವೀಲ್ ಮಾಡ್ತೀವಿ. ಆಮೇಲೆ ಸಪ್ರೇಟಾಗಿ ಅವ್ರಿಗೆ ಕಾಸ್ಟ್ಯೂಮ್ ಡಿಸೈನ್ಸ್ ಎಲ್ಲ ಮಾಡಿ ಕ್ಯಾರೆಕ್ಟರ್ ಡಿಸೈನ್ ಮಾಡಿ ಮಾಡಿರುವಂಥದ್ದು. ಸೊ ಹಂಗಾಗಿ ಹೀರೋಗೆ ಟಕ್ಕರ್ ಕೊಡುವಂಥ ವಿಲನ್ಸೇನೆ ಒಂದು ಗ್ರ್ಯಾಜುವಲಾಗಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
That's nice. ನಿಮ್ಮ ಚಿತ್ರದಲ್ಲಿ ಧನ್ವೀರ್ ಅವರೇ ಹಾಡುಗಳು ತುಂಬ ಪ್ಲಸ್ ಆಗಿದ್ದಾವೆ. ಫ್ರಮ್ the starting movie ಹೇಳಿದ್ರೆ ಎಲ್ಲ ಹಾಡುಗಳು ಹಿಟ್ ಆಗೋದು ಆ್ಯಂಡ್ ಹಿಟ್ ಹಾಡುಗಳನ್ನೇ ನೀಡ್ತಾ ಬಂದಿದ್ದೀರಾ. ಸೊ ಈ ಚಿತ್ರದ ಹಾಡು ಬಗ್ಗೆ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಡೈರೆಕ್ಷನ್ ಇದೆ, ಸೊ ಅದರ ಬಗ್ಗೆ ಹೇಳೋದಾದ್ರೆ
ತುಂಬ ಲಕ್ಕಿ ಅನ್ಸುತ್ತೆ, ಯಾಕಂದ್ರೆ ನಾನು ಮಾಡಿರೋ ಅಷ್ಟು ಸಿನಿಮಾಲಿ ಎಲ್ಲ ಸಾಂಗ್ಗಳು ಕೆಲವೊಂದು ಹಿಟ್ ಆಗುತ್ತೆ. ಸೊ ಅಜನೀಶ್ ಲೋಕನಾಥ್ ಸರ್ ಇಲ್ಲ ಇದಕ್ಕೆ ತುಂಬ ಅಂದರೆ ಅವ್ರದ್ದೇ ಆದ ಒಂದು ಟೈಮ್ ಕೊಟ್ಟು ತುಂಬ ನಮ್ಮ ನಿರ್ದೇಶಕರು ಹೇಳಿದಂಗೆ ಈ ಮುದ್ದು ರಾಕ್ಷಸಿನ ಸಾಂಗ್ ಹಿಟ್ಟಾಯ್ತಲ್ಲ, ಸೊ ಅದಕ್ಕೆ ಯಾವ ಥರ ಮಾಡೋದು ಏನು ಅಂತ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು. ಸೊ ನೀವು ಹೇಳಿ ನಿರ್ದೇಶಕ ಯಾವ ಥರ ಮಾಡೋದು ಸರ್, ಇಲ್ಲ ಈಗಿನ ಟ್ರೆಂಡಲ್ಲಿ ಕಾಲೇಜು ಹೆಣ್ಮಕ್ಳು ಹುಡುಗರು ಈ ಚಿಕ್ಕ ಕಪಲ್ಸ್ ಇರ್ತಾರಲ್ಲ ಸರ್, ಆ ಮುದ್ದು ಕಂದ ಚಿನ್ನ ಅನ್ನೋದು ಇದೆಲ್ಲ ಇದೆ. ಸೊ ಅದು ನೀವು ಆ ಪದ ಯೂಸ್ ಮಾಡಿ ಏನಾದ್ರು ಮಾಡಲ್ಲ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಅಂತ ಅದೊಂದಷ್ಟು ಲೈನ್ ಕಳ್ಸರು. ಇದು ತುಂಬ ಚೆನ್ನಾಗಿದೆ ಮಾಡಿ ನೋಡಿ, ಅಜ್ನಿ ಸರ್ ಹತ್ರ ಮಾತಾಡಿದ್ರೆ ಇಲ್ಲ ಅವ್ರು ಇನ್ನೂ ತುಂಬ ಖುಷಿಯಾರೆ, ಇಲ್ಲ ತುಂಬ ಚೆನ್ನಾಗಿದೆ ಇದೇ ಮಾಡೋಣ ಅಂತ. ಸೊ ಅದು ಹೋಗ್ತಾ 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 ಅದು ಒಳ್ಳೆ ಸಾಂಗ್ ಆಯಿತು. ಜೊತೆಗೆ ವಾಮನ ವಾವ ವಾಮನ ಟೈಟಲ್ ಸಾಂಗ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ.
ಸೊ ಸ ಹಾಡುಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದೀರಾ ಸರ್ ತಾವು?
ಅಂದರೆ ಚಿತ್ರದಲ್ಲಿ ಎಲ್ಲೂ ನಿಮಗೆ ಹಾಡುಗಳನ್ನ ತುರುಕ್ದಂಗಿರಲ್ಲ. ಯೂಶ್ವಲಿ ಕಮರ್ಷಿಯಲ್ ಸಿನಿಮಾ ಅಂದಿದ ತಕ್ಷಣ ಒಂದು ಆ ರಿಲ್ಯಾಕ್ಸೇಷನ್ಗೋ ಇಲ್ಲ ಏನೋ ಒಂದು ಇದಕ್ಕೋ ಮಾಡ್ತೀವಿ. ಇದರಲ್ಲಿ ಬರುವಂಥ ಆ್ಯಕ್ಷನ್ಸ್ ಆಗಿರಲಿ ಮತ್ತು ಸಾಂಗ್ಸ್ ಆಗಿರಲಿ ಆ ಒಂದು ಪ್ಲೇಸ್ಮೆಂಟ್ಗೆ ಬೇಕಾಗಿರುವಂಥದ್ದೇನೆ. ಸೊ ಹಂಗಾಗಿ ಅದು ಮಾತ್ರ ಅಲ್ಲದೆ ಆ ಸಾಂಗ್ಗಾಗಲಿ ಫೈಟ್ಸ್ಗಾಗಿರಲಿ ಪ್ರೊಡಕ್ಷನ್ ಹೌಸಿಂದ ಚೇತನ್ ಗೌಡ್ರು ಸರಿಂದ ಯಾವುದೇ ರೀತಿಯಾದಂಥ ನಕಾರ ಇರಲಿಲ್ಲ, ಎಲ್ಲದಕ್ಕೂ ಸಕಾರ ಇತ್ತು. ಸೊ ಹಂಗಾಗಿ ನೀವೇನು ಅದು ವಿಜುವಲ್ಸ್ ನೋಡ್ತಿದ್ದೀರೋ ಅದಕ್ಕೆ ಕಾರಣ ಚೇತನ್ ಸರ್.
That's nice. ಅಂದರೆ ನಿರ್ಮಾಪಕರ ಸಹಕಾರ ತುಂಬ ಜಾಸ್ತಿ ಇತ್ತು ಚಿತ್ರದಲ್ಲಿ, ಸೊ ಅದಕ್ಕೋಸ್ಕರ ಔಟ್ಲುಕ್ಕು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಈ ಔಟ್ಲುಕ್ನ ನಮ್ಮ ವೀಕ್ಷಕರು ನೋಡ್ಬೇಕಂದ್ರೆ ಏಪ್ರಿಲ್ ಹತ್ತನೇ ತಾರೀಕು ತನಕ ಕಾಯಲೇಬೇಕು. Correct? Yes, thank you so much ನಿರ್ದೇಶಕರೇ ನಮಗೆ ಸಾಥ್ ನೀಡೋದಕ್ಕೆ. ಸೊ ನೋಡಿದ್ರಲ್ಲ, ನಿರ್ದೇಶಕರಂತೂ ಚಿತ್ರದ ಒಳಗಿನ ಅಂಶ ಯಾವುದು ಬಿಟ್ಕೊಟ್ಟಿಲ್ಲ, ಓವರ್ ಆಲ್ ಆಗಿ ಹೀಗಿದೆ ಹೀಗಿದೆ. ಹತ್ತನೇ ತಾರೀಕು ಬನ್ನಿ ಮೇಡಮ್ ಥಿಯೇಟರ್ ಮುಂದೆ, first day first show film ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಅಂತ ಹೇಳಿದ್ರು. ಎನಿವೇಸ್, ಈಗ ಮತ್ತೊಬ್ರು ದಿ ಸ್ಪೆಷಲ್ನ ಆಗಲೇ ಹೇಳ್ದಂಗೆ ಅವರು ಕಾಯ್ತಾ ಇದ್ದಾರೆ, ಅವ್ರನ್ನ welcome ಮಾಡಬೇಕು. ಸೊ ಹಬ್ಬದ ಮೆರುಗನ್ನ ಇನ್ನಷ್ಟು ಹೆಚ್ಚಿಸೋಕೆ ನಮ್ಮ ಜೊತೆಗೆ ಇದ್ದಾರೆ the none other than Tara ma'am ಅವರು. ನಮಸ್ತೆ ಮೇಡಮ್.
ನಮಸ್ಕಾರ ನಿಮಗೂ ನಿಮ್ಗೆಲ್ರಿಗೂ ಕೂಡ ಉಗಾದಿ ಹಬ್ಬದ ಅಂದರೆ ನಮ್ಮ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
So Tara ma'am, actually directors ಯಾರೆಲ್ಲ ಇವಾಗ ಸ್ಕ್ರಿಪ್ಟ್ ಬರೀತಿರ್ತಾರೆ, ತಾಯಿ ಕ್ಯಾರೆಕ್ಟರ್ ಬಂದ ತಕ್ಷಣ ಐಫೋನ್ ಹಾಕೊಂಡು ತಾರಾ ಅಂತ ಬರ್ಕೋತಾ ಇದ್ರಂತೆ.
ಹೌದಾ?
ಏನು ma'am, full full on demand ತಾಯಿ ಕ್ಯಾರೆಕ್ಟರ್ಗೆ? Because ನೀವು ಪರ್ದೆ ಮೇಲೆ ತಾಯಿಯಾಗಿ ಕಾಣಿಸ್ಕೊಳ್ತಿದ್ರೆ, ಓಹ್ ನನ್ನ ತಾಯಿನೇ ನೋಡ್ತಿದ್ದೀನೇನೋ, ಓ ನನ್ನ ತಾಯಿನೇ ಅತ್ ಹತ್ರೇನೋ ಅನ್ನುವಂಥ ಭಾವನೆನ ಪಾಸ್ ಮಾಡ್ತೀರಾ. ಸೊ ಹೇಗೆ ma'am, how is that magic possible?
Maybe first of all director creation. ಅದು ಡೈರೆಕ್ಟರು ಆಗಲಿ ರೈಟರ್ ಆಗಲಿ ಯಾರು ಮಾಡ್ತಾರೆ ಸಬ್ಜೆಕ್ಟು ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹೇಳಿದಾಗೆ ನನ್ನ ಎಲ್ಲ ಚಿತ್ರಗಳಲ್ಲೂ ತಂದೆ ತಾಯಿ ಪಾತ್ರ ಇದ್ದೇ ಇರುತ್ತೆ. ಆದರೆ ಯಾವ ಚಿತ್ರದಲ್ಲಿ ಆ ಪಾತ್ರಕ್ಕೆ ಗಟ್ಟಿತನ ಇದೆ ಅಥವಾ ಇದು ಇದು ಸರಿ, ಇದೇನೋ ಒಂದು ಚಾಲೆಂಜಿಂಗ್ ಇದೆ ಅನ್ನೋ ಪಾತ್ರಗಳು ನನ್ನ ಅಂದ್ಕೊಳ್ತಾರಲ್ಲ, ಅದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಡೆಫಿನೆಟ್ಲಿ ನಮ್ಮ ತಾಯಿ
That's sweet. So ಹೇಗಿತ್ತು ಗುಣನ ತಾಯಿಯಾಗಿ ಆ್ಯಕ್ಟ್ ಮಾಡೋದು as a character?
character it is not regular ಅಮ್ಮ. ಹ್ಞೂ ಇಲ್ಲ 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 ಬೇರೆ ಥರ ನಾನು ಹೇಳಲ್ಲ, ಅದು ಸ್ಟ್ರಿಕ್ಟ್ ಅಲ್ಲ ಅದು.
Very strict ಅಮ್ಮ
ನನ್ನನ್ನು ಯಾರಾದರೂ ಸ್ಟ್ರಿಕ್ಟ್ ಅಂದರೆ ಯಾರು ನಂಬ್ತಾರ?
ಅಲ್ಲ, ಏನಾದ್ರು ತೋರ್ಸ ಡಿಫ್ರೆಂಟಾಗಿ ತೋರಿಸಿದೀನಿ ಅಂದ್ರಲ್ಲ, ಮೇ ಬಿ ಸ್ಟ್ರಿಕ್ಟ್ ಅಮ್ಮ ಮಾಡಿರುವ ನನ್ನ ಪ್ರಿಡಿಕ್ಷನ್ಸ್ ಮ್ಯಾಮ್. ಆಗ್ಲಿಂದ ಏನು ಬಿಟ್ಕೊಡ್ತಾ ಇಲ್ಲ ನನ್ನ, ಹಂಗೆ ಹಿಂಗೆ ಎಲ್ಲ ಪ್ರಿಡಿಕ್ಟ್.
ಅವರು ಬಿಟ್ಕೊಡಲ್ಲ, ನೀವು ತಲೆ ಕೆಡ್ಸ್ಕೊಬಿಡಿ, ಅವರು ಬಿಟ್ಕೊಡಲ್ಲ.
ಹೌದು, ಇದು ತಾಯಿ ಅಫ್ಕೋರ್ಸ್, ಆದರೆ ಬೇರೆ ಥರ ಟ್ರೀಟ್ಮೆಂಟ್ ಆಫ್ the character ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರು. ನನಗೆ ಕತೆ ಹೇಳ್ಬೇಕಾದ್ರೆ ಅಯ್ಯೋ ಹಿಂಗೆ ಇದು ಹೌದಾ ಈಗ ಈಗ ಸರಿ ಅಂತ. ಆದರೆ ಈ ಕೆಟ್ಟೋಳಲ್ಲ, ಸ್ಟ್ರಿಕ್ಟ್ ಅಲ್ಲ, ಅಮ್ಮ ಅಮ್ಮನೇ, ಬಟ್ ಅದು ಬೇರೆ ಕ್ಯಾರೆಕ್ಟರ್ ಟ್ರೀಟ್ಮೆಂಟೇ ಬೇರೆ ಥರ. ಗುಣನ ಅಮ್ಮ ಮಾಡಬೇಕಂದ್ರೆ ಅದು ಒಂಥರ ಗುಣ ಈಸ್ ಅವನು ಅವನು ರೆಬಲ್ ಅಂತ ಹೇಳೋದ ಅಥವಾ ಸಾಫ್ಟ್ ಅಂತ ಹೇಳೋದ ಅಥವಾ ಕರೆಕ್ಟ್ ಅವನು ಅವನ ದಾರಿ ಅಂತ ಹೇಳೋದ. ಸೊ ಎಲ್ಲದನ್ನೂ ಸೇರಿಸಿ ಒಂದು ತಾಯಿ ಹೇಗೆ ಅದನ್ನು ಸೂತ್ರನ ಇಟ್ಕೊಳ್ತಾಳೆ ಅವನನ್ನು ಅನ್ನೋದೇ ಒಂದು ಒಂದು ರೀತಿ ಚಾಲೆಂಜಿಂಗ್ ಆ ಪಿಕ್ಚರ್.
ಸೊ ಚಿತ್ರದಲ್ಲಿ ತಾಯಿಯ ಕ್ಯಾರೆಕ್ಟರ್ ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಸೊ ಚಿತ್ರದಲ್ಲಿ ಹೀರೋ ಡೈಮೆನ್ಷನ್ನ ಚೇಂಜ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನೇ ಹೇಳಿದ್ರು ಹಂಡ್ರೆಡ್
ನೀವೇನೇ ಹೇಳಿದ್ರು ನಾವು ಕತೆ ಮಾತ್ರ ಬಿಟ್ಕೊಡಲ್ಲ.
ಒಬ್ಬ ಒಬ್ಬ ಮನುಷ್ಯನ ಗುಡ್ ಮಾಡೋದು ತಾಯಿ, ಬ್ಯಾಡ್ ಮಾಡೋದು ತಾಯಿ. ಒಬ್ಬ ಸ್ಟ್ರಾಂಗ್ ಮನುಷ್ಯ ಹೇಗೆ ಬ್ಯಾಡ್ ಆಗಿ ಟರ್ನ್ ಆಗ್ತಾನೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತಿದ್ದೀರಾ.
ಖಂಡಿತ ನೀವು ಹೇಳಿದಂತ ಲೈನ್ ಇದ್ದೇ ಇದೆ, ಬಟ್ ಅದ್ರ ಮುಂದಕ್ಕಂತೂ ಏನು ಹೇಳೋಕೆ ಹೋಗಲ್ಲ.
ಸೊ ಹೇಗಿತ್ತು ಮ್ಯಾಮ್ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್? Because ಬಹಳಷ್ಟು ಅವಾರ್ಡ್ಗಳನ್ನ ತಮ್ಮ ಬುತ್ತಲಿಕೆಯಲ್ಲಿ ಇಟ್ಕೊಂಡ್ರು ಮ್ಯಾಮು.
ಅಂದರೆ ಬೀಯಿಂಗ್ ಅ ಸೀನಿಯರ್ ಆರ್ಟಿಸ್ಟ್ ನಮಗೆ ಅದೊಂದು ಅವಕಾಶ ಸಿಕ್ಕದೆ ತುಂಬ ಖುಷಿ, ಅಂಥವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದಾಗಿರ್ಬೋದು. ಆಮೇಲೆ ಜೊತೆಗೆ ಇವಾಗ ನೀವು ಹೇಳ್ದಂಗೆ ಅವ್ರೊಂಥರ ಬರೀ ಪಾತ್ರಕ್ಕೆ ತಾಯಿ ಅಲ್ಲ, ಎಲ್ಲ ಜೊತೆ ಮಾಡಿ ಮಾಡಿ ಕರ್ನಾಟಕಕ್ಕೆ ತಾಯಿ ಆಗ್ಬಿಟ್ಟಿದ್ದಾರೆ ಈಗ ಒಂಥರ. ಸೊ ಅದೊಂಥರ ಆ ಸ್ವಂತ ತಾಯಿ ಫೀಲ್ ಥರನೇ ಇರುತ್ತೆ. ನಾವು ಸೆಟ್ಟಲೆಲ್ಲ ಇದ್ರ ಜೊತೆಗೆ ವರ್ಕ್ ಮಾಡ್ತೀವಲ್ಲ ಅಮ್ಮನ ಜೊತೆ, ತುಂಬ ಖುಷಿ ಆಗುತ್ತೆ. ಸ್ವಂತ ಮಕ್ಳ ಥರ ನೋಡ್ಕೋತಾರೆ, ಆ ಟ್ರೀಟ್ಮೆಂಟೇ ಬೇರೆ ಇರುತ್ತೆ ಅವ್ರದ್ದು. ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ.
ಯಾವುದಾದ್ರೂ ಒಂದು ಸಿಚುಯೇಷನ್ನು, ಯಾವುದೋ ಸೀನು, ಎಮೋಷ್ನಲ್ ಸೀನ್ ಆಗಿರ್ಬೋದು, ಇಲ್ಲ ಸ್ಟ್ರಿಕ್ಟ್ ಆಗಿರೋ ಸೀನ್ ಆಗಿರ್ಬೋದು, ಅದು ನೋಡಿದ ತಕ್ಷಣ ತಾವು ಪರ್ಸ್ನಲಿ ಕನೆಕ್ಟ್ ಆಗಿರುವಂಥದ್ದು ಯಾವ್ದಾದ್ರು ಸಿಚುಯೇಷನ್ ಚಿತ್ರದಲ್ಲಿ?
ಇಲ್ಲ, ಒಂದು ಅದ್ರ ಟ್ರೇಲರಲ್ಲೇ ಇದೆ, ಒಂದು ಚಾಮುಂಡೇಶ್ವರಿನ ಪೂಜೆ ಮಾಡ್ತಾ ಇರ್ತಾರೆ ಅಮ್ಮ. ನಾನು ಚಾಮುಂಡೇಶ್ವರಿನೇ ಸಿಕ್ಕಾಪಟ್ಟೆ ನಂಬೋದ್ರಿಂದ ಅವ್ರು ಫಸ್ಟ್ ಶಾಟ್ ಅವತ್ತದು ಆ ಅಮ್ಮಂದು. ಅಲ್ಲಿ ಇಟ್ಟಾಗ ಹೂವು ಬಲ್ದಾಗಡೆ ಬಿದ್ದು, ಏ ಬಲ್ದಾಗಡೆ ಬಿತ್ತು ಬಿತ್ತು ಬಿತ್ತುಕೊಂಡು ಹೋಗ್ಬಿತ್ತು ನೋಡ, ಈಗ ಸಿನಿಮಾ ಇಟ್ಟಾಗೋದ್ರಿಂದ ಅವ್ರು ಕರೆದ್ಬಿಟ್ಟು ಇದು ಮಾಡೋದು, ಅದೊಂಥರ ಖುಷಿ ಅದು.
That something ಒಂದು positive vibe.
Positive ಆಗಿ first shot.
Yes yes first first scene ನಮ್ಮಿಬ್ಬರದು. ನಾನು ಫಸ್ಟ್ ಟೈಮು ಬಜಾರ್ ಸಿನಿಮಾದಲ್ಲಿ ನೋಡಿದ್ದೆ ಅಷ್ಟೇ. ಆವಾಗ ಸಿನಿಮಾ ಸಿನಿಮಾ ಥರ ನೋಡಿದ್ದೆ. ಅಂದರೆ ನಾನು ಏಯ್ ಯಾರೋ ಹೊಸ ಹುಡುಗ ಚೆನ್ನಾಗಿ ಕಾಣಿಸ್ತಾನೆ, ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳಿ ಸುನಿಗೆ ಡೈರೆಕ್ಟ್ರಿಗೆ ಆವಾಗ ಫೋನ್ ಮಾಡಿಲ್ಲ ಹೇಳಿದ್ದೆ. ಬಟ್ ಇವ್ನ ನಂಬರ್ ನನ್ಗೆ ಸಿಕ್ಕಿರಲಿಲ್ಲ. ಫಸ್ಟ್ ಟೈಮ್ ಇವ್ನು ನೋಡಿದ್ದು ಮತ್ತು ಫಸ್ಟ್ ಸೀನ್ ನಮ್ಮದು. ನಮಗಿನ್ನೂ ಇನ್ನು ಮಾತುಕತೆ ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ಪೂಜೆ ಮಾಡ್ಬೇಕಾದ್ರೆ ಪೂಜೆ ಮಾಡೋ ಸೀನು ಡೈರೆಕ್ಟ್ ಇಟ್ಟಿದ್ರು, ಬಲಗಡೆ ಹೂವು ಬಿತ್ತು. ಎಷ್ಟು ಒಂಥರ ಪಾಸಿಟಿವ್ ಅನ್ನಿಸ್ತು ಅಂತಂದರೆ, ಏಯ್ ಸಖತ್ತಾಗಿದೆ ಕಣೋ, ಒಳ್ಳೆ ದೇವರ ಆಶೀರ್ವಾದ, ಆ ಚಾಮುಂಡಿ ತಾಯಿಯ ಮಕ್ಕಳು ನಾವೆಲ್ಲರೂ. ಕರ್ ಕರ್ನಾಟಕನ ಕಾಪಾಡ್ತಿರೋದೇ ಆ ತಾಯಿ ಅಲ್ವಾ, ನಮ್ಮ ನಾಡ ನಾಡ ಇದ್ರ ಥರ ನಾಡ ದೇವತೆ. ಸೊ ಆ ತಾಯಿ ನಮ್ಗೆ ಆಶೀರ್ವಾದ ಮಾಡೋದು ಅನ್ನಿಸ್ತು. ಅದು ಒಂಥರ ಸಖತ್ ಪಾಸಿಟಿವ್. ಆಮೇಲೆ ಒಂದೊಂದು ಸೀನು ಇವನ ಜೊತೆ ಆ್ಯಕ್ಟ್ ಮಾಡ್ಬೇಕು ನನಗೆ I always feel because Dhanveer ನಾನು ಸಿನಿಮಾದಲ್ಲಿ ನೋಡಿರೋದಷ್ಟೇ ಪಾತ್ರ ಆಗಿ, ಬಟ್ ಅಲ್ಲಿ ಒಂದು ಪ್ರಿಪೇರ್ ಆಗ್ತಾನಲ್ಲ ಅವನೊಂದೊಂದು ಸೀನಿಗೆ, ಒಂದೊಂದು ಶಾರ್ಟ್ಗೂ ಪ್ರಿಪೇರ್ ಆಗೋದು, ಆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದು, ತಿರ್ಗಾ ಆಗಲಿಲ್ಲ ಅಂದರೆ ತಾನು ತಾನೊಬ್ಬನೇ ಆ ಕಡೆ ಹೊರಗಡೆ ಹೋಗಿ ಅದು ಅದೇನೋ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಬರೋದು. See that is all the dedication of the artist. ನಾನು ತುಂಬ ಜನನ ನೋಡಿದ್ದೀನಿ, ಅವನು ಫಸ್ಟ್ ಫಸ್ಟ್ ಪಿಕ್ಚರಿಂದನೂ ಅಥವಾ ದೊಡ್ಡ ಕಲಾವಿದರು ಆಗಲೇ ಆಲ್ರೆಡಿ ಪ್ರೂವ್ಡ್ ಹೀರೋಗಳನ್ನೂ ನೋಡಿದ್ದೀನಿ. ಮತ್ತು ಆಗ ಸ್ಟ್ರಗಲ್ ಮಾಡ್ತಿರೋ ಹೀರೋಗಳು ತಾಯಿ ಪ ಅವ್ರಿಗೆ ಅದು ಎಲ್ಲಿ ತುಂಬ ಜ ಬೆಳೆದಿದ್ದಾರೆ ಅಂದರೆ ಇಂಥವ್ರು ಬೆಳೀತಾರೆ ಜಾಸ್ತಿ. ಯಾಕೆ ಅಂತಂದರೆ ಈ ಇವನಿಗೆ ಆ ಆ ಝೀಲಿದೆ, ಏನೋ ಒಂದು ಮಾಡಬೇಕು, ಏನೋ ಒಂದು ಕಷ್ಟ ಮಾಡಬೇಕು, ಇನ್ನೇನೋ ಇದು ಇದು ಮಾಡಬೇಕು ಅಂತ. ಆಮೇಲೆ ತುಂಬ ನಾನು ನೋಡ್ದಂಗೆ ಇಂಟ್ರೋಲೆಂಟ್, ಅಂದರೆ ಎಲ್ಲವನ್ನೂ ಮನಸ್ಸಲ್ಲಿ ಲೆಕ್ಕ ಭಾಗ, ಆ ಕ್ಯಾರೆಕ್ಟ್ರ್,
ಭಾಗಾಕಾರ ಗುಣಾಕಾರ ಎಲ್ಲ ಅಲ್ಲೇ ಆಗೋಗ್ಬಿಡುತ್ತೆ.
ರಿಯಲ್ ಕ್ಯಾರೆಕ್ಟ್ರು ಅಷ್ಟೇ,
ಆನ್ ಸ್ಕ್ರೀನು ಅದೇನಾ ಮ್ಯಾಮ್?
ಆನ್ ಸ್ಕ್ರೀನು ಅದೇ. ಆ ಡೈರೆಕ್ಟ್ರಿಗೆ ಗೊತ್ತಾಗ್ಬಿಟ್ಟಿದೆ ಇವ್ರ ಕ್ಯಾರೆಕ್ಟ್ರು.
ಸೊ ಅದಕ್ಕೆ ಇವರೇ ಬೇಕು ಅಂತ ಪಟ್ಟಿಡ್ದು ಇವ್ರ ಹತ್ರನೇ ಮಾಡಿಸಿದ್ದಾರೆ.
ಇವರಾದ್ಮೇಲೆ ನಾವೆಲ್ಲ ಬಂದಿರೋದಮ್ಮ. ಫಸ್ಟು ಹೀರೋನೇ, ಈ ಕಥೆಯಲ್ಲಿ ಹೀರೋ ಆದಮೇಲೆ ನಮ್ಮದೆಲ್ಲ ಕ್ಯಾರೆಕ್ಟರ್ಗಳು ಬಂದಿದ್ದು. ಬಟ್ ನನಗೆ ತುಂಬ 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 ಖುಷಿ ಕೊಡೋದು ಅಂತಂದರೆ ಇವನು ಹೇಳ್ತಾನೆ ನಾನು ಎಲ್ಲರನ್ನು ಹಂಗೆ ಫೀಲ್ ಮಾಡ್ತೀನಿ ಅಂತನೂ, but he keeps us very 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 comfortable ಸೆಟ್ಟಲ್ಲಿ ತುಂಬ ಚೆನ್ನಾಗಿ ತುಂಬ ಖುಷಿಯಾಗಿ. ಅಂದರೆ ಪ್ರತಿಯೊಬ್ಬರಿಗೂ ಅವ್ರ ತಂದೆ ತಾಯಿ ಇಟ್ಟಿರೋ ಹೆಸರು ಜೊತೆಗೆ ಇವನು ಒಂದು ಮುದ್ದು ಮುದ್ದಾಗಿ ಹೆಸರಿಡ್ತಾ ಇದ್ದ. ಹೌದು, ಎಲ್ಲರಿಗೂ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.